ಒಂದು ರೂಪಾಯಿ. ಶಾರದಾಬಾಯಿ ಸುಂಕದ ಎರಡ್ನೂರು ರೂಪಾಯಿ. ಡಾಕ್ಟರ್ ಎಸ್ ಎ ಹಿರೇಮಠ ಒಂದು ನೂರು ರೂಪಾಯಿ. ರಾಚಮ್ಮ ಮೇಲಿನ ಮಠ ಎರಡ್ನೂರ ಒಂದು ರೂಪಾಯಿ. ನಾಗಪ್ಪಗೌಡ ಎರಡ್ನೂರ ಒಂದು ರೂಪಾಯಿ. ಸಂಗಮ್ಮ ಬಸಪ್ಪ ಹುಣಸಗಿ ಒಂದು ನೂರ ಒಂದು ರೂಪಾಯಿ. ಬಸಮ್ಮ ಈರನಗೌಡ ಬಿರಾದಾರ ಒಂದು ನೂರ ಒಂದು ರೂಪಾಯಿ. ಪಾರ್ವತಿ ಸಿದ್ದು ಚಿನಿವಾಲ ಬೋರಂಗೌಡ್ತಿ ಬಿರಾ ಮ ಬಿರಾ ಬ ಬಿರಾದಾರ್ ಐವತ್ತು ರೂಪಾಯಿ. ಮಾದೇವಿ ಸಾತಯ್ಯ ಕುರ್ನಳ್ಳಿ ಒಂದು ನೂರ ಒಂದು ರೂಪಾಯಿ. ಅದರಂತೆ ಸಾಹೇಬಗೌಡ.
ಬಟ್ಲ ಏನೇನೋ ಏನು ಸಾಮಾನುಗಳದಾವ ನಾವೆಲ್ಲ ಕೊಟ್ಟಿರ್ತಕ್ಕಂಥ ಭಕ್ತಾದಿಗಳು ಸುದ್ದ ಅವರಿಗೆ ಸುದ್ದ ಅವರ ಜೀವನ ಏನು ಆ ಆ ಬಸವೇಶ್ವರರ ಒಂದು ವಿಜೃಂಭಣೆ ಮಾಡೋ ಸಲುವಾಗಿ, ಬಸವೇಶ್ವರ ಶೃಂಗಾರ ಮಾಡೋ ಸಲುವಾಗಿ ಏನ್ ಲಿಂಗದ ಕೈ ಕೊಟ್ಟಾರ, ಯಾರು ಹಲಗಡೆ ಹಾಲಗಡೆ ಕೊಟ್ಟಾರ, ಯಾರು ಉಂಗುರ ಕೊಟ್ಟಾರ, ಅವರೆಲ್ಲರಿಗೂ ಕೂಡ ಆ ಗುರು ಮಾಂತೇಶ ಆ ಬಸವ ಆ ಪಂಚಕರ ನಿಮ್ಮ ಹೊಲದೊಳಗ ಇವತ್ತು ಹೆಚ್ಚಿಗಾಗಲಿ ಅಂತ ಪಟ್ಟು ಕೊಟ್ಟಿದ್ರ ಆಶೀರ್ವಾದ ನಾ ಮಾಡ್ತೇನೆ. ನಿಮಗೆಲ್ಲರಿಗೂ. ನಾ ಪ್ರಾರ್ಥನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಂತಂದ್ರೆ ನೀವೆಲ್ಲರೂ ಇವತ್ತು ಮಠ ನನಗೆ ಇಷ್ಟ ಆನಂದ, ಕಣ್ಣ ನನಗೆ ಹಸ್ರು ಕಣ್ಣ ನೀರು ಬರ್ತಕ್ಕಂಥ ಪರಿಸ್ಥಿತಿ ಬಂದು ನಿಮ್ಮೆಲ್ಲರೂ ನೋಡಿದ್ರೆ ಇದು ಯಾವಾಗ ಬರ್ತದೆ, ಇದು ಯಾವಾಗ ಬರ್ತದೆ ಅನ್ನುವಂಥ ನಾನು ಆಸೆ ಬಹಳ.
ಅತ್ಯಂತ ಪ್ರೀತಿಯ ಪ್ರಸಾದವನ್ನು ನಮಗೆ ಸಮರ್ಪಣೆ ಮಾಡಿ ಎಲ್ಲರಿಗೂ ಐದೈದು ನೂರು ರೂಪಾಯಿಗಳ ಕಾಣಿಕೆಯನ್ನು ನೀಡಿ ಅಣಿಯಾಗೋಣ. ಮಹಾಮಂಗಲ ಗೀತೆಗೆ ನಾವು ನೀವೆಲ್ಲ ಸನ್ನದ್ಧರಾಗೋಣ. ನಿಲ್ಲಿಸ್ಬಿಟ್ಟು ಮಂಗಳಾರತಿ ಹೇಳಿ ಎಲ್ಲರಿಗೂ ಹೋಳಿಗೆ ಪ್ರಸಾದ ಬರ್ತೀನಿ ಅಂತ ಪ್ರಮಾಣ ಮಾಡ್ಬೇಕಂತ ನೀವು. ಗುರು ಪಂಚಾಚಾರ್ಯ ಮಹಾರಾಜ ಕಿ. ಬರ್ಲಾರ್ದವ್ರು ಜಯನನು ಅಲ್ರಿ ನೋಡಿ, ಬರಬೇಕದು ನಿಯಮ, ಬಸವ ಪುರಾಣದ ನಿಯಮ. ಶಿವಸಾಂಬ ಜೈ ನಮಃ. ಹರ ಹರ ಓಂ ಶಿವಯೋಗಿನೇ ಸಂತೃಪ್ತೋ ತೃಪ್ತೋ ಭವತಿ ಶಂಕರಃ ತತ್ತೃಪ್ತ ತನ್ಮಯಂ ವಿಶ್ವಂ ತೃಪ್ತಮೇತಿ ಚರಾಚರಃ. ಅನ್ನಧಾತು ಸುಖೀ ಭವ, ಅನ್ನಧಾತು ಸುಖ ಮಹಾತ್ಮಾ ಕಿ. ಶಿವಸಾಂಬ ಜೈ ನಮಃ.
ಯಾರು ಪ್ರಸಾದ ತೊಗೊಳಾರ್ದೆ ಯಾರು ಹೋಗ್ಬೇಡ್ರಿ, ಗುರುವಿನ ಆಜ್ಞೆ ಅದ. ಯಾರು ಪ್ರಸಾದ ತಗೊಳ್ಳಾರ್ದೆ ಯಾರು ಹೋಗ್ಬೇಡ್ರಿ, ಗುರುವಿನ ಆಜ್ಞೆ ಅದ. ಸ್ವಲ್ಪ ಲೇಟ್ ಆಗುತ್ತ. ಅವ್ರ ಆದ್ಮೇಲೆ ನಿಮ್ಮದೆಲ್ಲ ಆದ್ಮೇಲೆ ನಾವು ಮಾಡ್ತೀವಿ.
ತುಪ್ಪ ಅದ್ರ ಬ್ಯಾರಲ್ ತುಂಬಿರ, ತುಪ್ಪ ಬ್ಯಾರಲ್ ತುಂಬಿರತ್ತಲ್ಲ. ಹ್ಞೂ.
ಈಶ್ವರ ತೊಟ್ಟಲ ಕಾರ್ಯಕ್ರಮಕ್ಕೆ ಕಾಣಿಕೆ ಕೊಟ್ಟಂತ ಮಹನೀಯರ ಹೆಸರನ್ನು ಹೇಳ್ತೀನಿ. ಆಗಲೇ ಸಮಯ ಅಭಾವದಿತ್ತು, ಆದ ಕಾರಣ ಹೇಳಿದ್ದಿಲ್ಲ. ಒಂದು ನೂರ ಒಂದು ರೂಪಾಯಿ ಶರಣಯ್ಯ ಬಿ ಮೇಲಿನ ಮಠ, ಒಂದ್ ನೂರ ಒಂದು ರೂಪಾಯಿ ದೇವಕ್ಕಿ ಭೀಮನಗೌಡ ನಂದಗೌಡರ, ಒಂದು ನೂರು ರೂಪಾಯಿ ರಾಜಶೇಖರ್ ಮಾಲಗತ್ತಿ, ಮುಕ್ಕಾಂ ಪೋಸ್ಟ್ ಪೇಟ್ ಶಿವೂರ್ ಪಾಸ್, ಇಪ್ಪತ್ತು ರೂಪಾಯಿ ಶಂಕರಮ್ಮ ಹಗಡಿಗಿ, ಒಂದು ನೂರು ರೂಪಾಯಿ ಸುನಂದ ಬಿ ಯತ್ನಾಳ, ಐವತ್ತು ರೂಪಾಯಿ ಶಾರದಾಬಾಯಿ ಶ ನಂದಗೌಡರ, ಐವತ್ತು ರೂಪಾಯಿ ಗಂಗಾಬಾಯಿ ಬ.